ಪೈಪ್ ಎಲ್ಲ ಸ್ಟೀಲ್ದಿತ್ತು. ಆ ಸ್ಟೀಲಿನ ಪೈಪ್ ಎಲ್ಲ ತುಂಬ ರಸ್ಟಾಗಿ ಹೋಗಿತ್ತು. ಸೊ ನಾವು ಯಾವಾಗ ಅದಕ್ಕೆ ಗುಂಡಿ ತೋಡೋಕೆ ಹೋದ್ವಿ, ಅದು ಪ ರಸ್ಟ್ ಇರೋ ಪೈಪ್ ಎಲ್ಲ ನೋಡಿ ನೋಡಿಬಿಟ್ಟು ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ತೂತುಗಳೆಲ್ಲ ಬಿದ್ದಿತ್ತು. ಅದು ಆಮೇಲೆ ಭಯ ಆಗೋಯ್ತು, ಯಾಕೆಂದ್ರೆ ಅದ್ರಲ್ಲಿ ಮಣ್ಣು ಗಿಣ್ಣು ಹೋಗ್ಬಿಟ್ಟು ಎಲ್ಲ ಕಷ್ಟ ಆಗ್ಬಿ ಬೋರ್ವೆಲ್ಲೇ ಹೋಗ್ಬಿಟ್ರೆ ಹೇಗೆ ಅಂಥೇಳಿ ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ ನಾವು ಆ ಭಯದಿಂದ.
ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ಗುಲ್ಬರ್ಗ ಜಿಲ್ಲೆ ಅಫ್ಜಲ್ಪುರ ತಾಲೂಕಿಗೆ ಬಂದಿದ್ದೀನಿ. ಇಲ್ಲಿ ಪ್ರಗತಿಪರ ರೈತರಾದಂಥ ಶ್ರೀಪಾದ್ ಅವರು ನಮಗೆ ಕರೆ ಮಾಡಿ ಬೋರ್ವೆಲ್ ರೀಚಾರ್ಜ್ ಮಾಡಿಕೊಡಿ ಅಂತೇಳಿ ಒಂದು ತಿಂಗಳಿಂದ ಕರೆ ಮಾಡ್ತಾಯಿದ್ರು. ಇವತ್ತು ಅವರಿಗೆ ಸಮಯವನ್ನು ಕೊಟ್ಟು ಬಂದು ರೀಚಾರ್ಜ್ ಮಾಡೋ ಅಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೋ ಅವರು ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಬೆಲ್ ಬಟನ್ನ ಒತ್ತಿ ನಮ್ಮ ರೈತ ಪರ ಕಾಳಜಿಯನ್ನು ಬೆಂಬಲಿಸಿ ಅಂತೇಳಿ ಕೇಳ್ಕೊಂತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಯಾವ ರೀತಿಯಲ್ಲಿ ರೀಚಾರ್ಜನ್ನು ಮಾಡ್ತೀವಿ ಹಂತ ಹಂತವಾಗಿ ನಿಮಗೆ ತೋರಿಸೋ ಅಂತ ಒಂದು ಕೆಲಸವನ್ನು ಮಾಡ್ತೀವಿ. ಬನ್ನಿ ಸ್ನೇಹಿತರೆ. ಸರ್, ತಮ್ಮ ಪರಿಚಯ ಮಾಡ್ಕೊಡಿ ಸರ್.
ನನ್ನ ಹೆಸರು ಶ್ರೀಪಾದ ಶ್ರೀಪಾದ್ ಬಳೂರ್ಗಿಕರ್ ಅಂತ ಹೇಳಿ, ಬಳೂರ್ಗಿ ಊರು, ತಾ ತಾಲೂಕಾ ಅಫ್ಜಲ್ಪುರ, ಜಿಲ್ಲೆ ಗುಲ್ಬರ್ಗ. ನಾವು ಆ್ಯಕ್ಚುಲಿ ಒಂದು ಹೋದ ಒಂದು ಒಂದು ಒಂದೂವರೆ ವರ್ಷದಿಂದ ಈ ಬೋರ್ವೆಲ್ ರೀಚಾರ್ಜ್ ಮಾಡಬೇಕು ಅಂತ ಹೇಳಿ ಭಾಳ ಪ್ರಯತ್ನ ಪಡ್ತಾಯಿದ್ವಿ. ಬಟ್ ಅದಕ್ಕೆ ಸರಿಯಾದ ಮುಹೂರ್ತನೇ ಬರ್ತಾ ಇರಲಿಲ್ಲ. ಏನೋ ಪ್ರತಿಯೊಂದು ಸಲ ಪ್ಲ್ಯಾನ್ ಮಾಡ್ತಿದ್ವಿ, ಕ್ಯಾನ್ಸಲ್ ಆಗ್ತಾಯಿತ್ತು. ಹೀಗಾಗಿ ಕೊನೆಗೆ ನಾವೇ ಒಂದು ಪ್ರಯತ್ನ ಪಟ್ಟು ಒಂದು ಬೋರ್ವೆಲ್ ನಾವೇ ಮಾ ವಿಡಿಯೋಗಳನ್ನೆಲ್ಲ ಸ್ವಲ್ಪ ಅಷ್ಟು ನೋಡಿ ನೋಡಿದ್ವಿ. ಸೊ ಅದೆಲ್ಲ ನೋಡಿಬಿಟ್ಟು ಯಾಕೆ ನಾವೇ ಮಾಡಬಾರ್ದು ಅಂಥೇಳಿ ಒಂದು ಟ್ರೈ ಮಾಡೋಕ್ಕೆ ಹೋದ್ವಿ. ಬಟ್ ಏ ಆದರೆ ಏನಾಯಿತು, ಆ ಬೋರ್ವೆಲ್ನಲ್ಲಿ ಕೇಸಿಂಗ್ ಪೈಪ್ ಎಲ್ಲ ಸ್ಟೀಲ್ದಿತ್ತು. ಆ ಸ್ಟೀಲಿನ ಪೈಪ್ ಎಲ್ಲ ತುಂಬ ರಸ್ಟಾಗಿ ಹೋಗಿತ್ತು. ಸೊ ನಾವು ಯಾವಾಗ ಅದಕ್ಕೆ ಗುಂಡಿ ತೋಡೋಕೆ ಹೋದ್ವಿ, ಅದು ಪ ರಸ್ಟ್ ಇರೋ ಪೈಪ್ ಎಲ್ಲ ನೋಡಿ ನೋಡಿಬಿಟ್ಟು ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ತೂತುಗಳೆಲ್ಲ ಬಿದ್ದಿತ್ತು. ಅದು ಆಮೇಲೆ ಭಯ ಆಗೋಯ್ತು, ಯಾಕೆಂದ್ರೆ ಅದ್ರಲ್ಲಿ ಮಣ್ಣು ಗಿಣ್ಣು ಹೋಗ್ಬಿಟ್ಟು ಎಲ್ಲ ಕಷ್ಟ ಆಗ್ಬಿ ಬೋರ್ವೆಲ್ಲೇ ಹೋಗ್ಬಿಟ್ರೆ ಹೇಗೆ ಅಂಥೇಳಿ ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ ನಾವು. ಆ ಭಯದಿಂದ ನಾವು ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಅದು ಆದಮೇಲೆ ನಾವು ಸ್ವಂತ ಮಾಡೋದು ಬೇಡ, ಒಳ್ಳೆ ಒಂದು ಯಾವ್ದಾದ್ರು ಪ್ರೊಫೆಷ್ನಲ್ ಗೈಡೆನ್ಸ್ನಲ್ಲಿ ಮಾಡುವ ಅಂತ ಹೇಳಿ ಟ್ರೈ ಮಾಡಿದ್ವಿ. ಒಂದು ಮೂರ್ನಾಲ್ಕು ಜನರಿಗೆ ಟ್ರೈ ಮಾಡಿದ್ವಿ, ಬಟ್ ಯಾವುದು ಸೆಟ್ ಆಗಲಿಲ್ಲ. ಸೊ ಕೊನೆಗೆ ನಾವು ರಮೇಶ್ ಗೌಡ್ರದ್ದು ಒಂದಿಷ್ಟು, ಶಿವಮೊಗ್ಗದಲ್ಲಿ ಇರೋ ರಮೇಶ್ ಗೌಡ್ರದ್ದು ಒಂದು ಒಂದಿಷ್ಟು ವಿಡಿಯೋಗಳನ್ನೆಲ್ಲ ನೋಡಿದ್ವಿ ನಾವು. ಅವರು ರೀಚಾರ್ಜ್ ಮಾಡ್ತಾಯಿದ್ರು, ಅವರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಹೇಗೆ ಮಾಡಬೇಕು, ಏನು ಸುದ್ದಿ ಅದೆಲ್ಲ ಅಂಥೇಳಿ. ಸೊ ಅದನ್ನು ನೋಡಿಬಿಟ್ಟು ಕೊನೆಗೆ ನಾವು ಅವ್ರನ್ನ ಅಪ್ರೋಚ್ ಮಾಡಿದ್ವಿ. ಬಟ್ ಅವರು ಕೂಡ ತುಂಬ ಬ್ಯುಸಿ, ಟೈಟ್ ಶೆಡ್ಯೂಲ್ ಇತ್ತು. ಕಳೆದ ಒಂದು ಒಂದೂವರೆ ತಿಂಗಳಿಂದ ಬ ನಾವು ಅವ್ರ ಹಿಂದೆ ಅವ್ರ ಹಿಂದೆಯೇ ಇದ್ವಿ. ದಿನಾಲೂ ಒಂದು ಸಲ ಫೋನ್ ಮಾಡೋದು, ಸರ್ ಇವತ್ತು ಬರ್ತೀರಾ ನಾಳೆ ಬರ್ತೀರಾ ಅಂಥೇಳಿ ತುಂಬ ಕಷ್ಟ ಕೊಟ್ವಿ ನಾವು ಅವರಿಗೆ. ಕೊನೆಗೆ ಅವರು ನಾವು ಫಾಲೋಅಪ್ ಮಾಡೋದನ್ನು ನೋಡಿಬಿಟ್ಟು ನಮ್ಮ ಒಂದು ಬೋರ್ವೆಲ್ಗೆ ರೀಚಾರ್ಜ್ ಮಾಡೋದಕ್ಕೆ ಒಪ್ಪಿಗೆ ಕೊಟ್ಬಿಟ್ಟು ಇವತ್ತು ಬಂದಿದ್ದಾರೆ. ಸೊ ಈಗ ನಮ್ಮದು ಡಿಗ್ಗಿಂಗ್ ಎಲ್ಲ ಹುಂಡಿ ಹೊಂಡ ತೋಡೋ ಕೆಲಸ ಎಲ್ಲ ನಡೀತಾ ಇದೆ ಅದಕ್ಕೆ. ಸೊ ಅದಾದಮೇಲೆ ಡ್ರಿಲ್ಲಿಂಗು ಅದಾದಮೇಲೆ ಪೆ ಫಿಲ್ಲಿಂಗ್ ಎಲ್ಲ ಮಾಡ್ತಾರೆ. ಅದನ್ನು ಹೇಗೆ ಮಾಡ್ತಾರೆ ಅಂತ ಹೇಳಿ ಮತ್ತೆ ನೋಡಬೇಕು.
हां, ये साइड थांब, गाडी हळू थांब, हा हळू थांबतो सर घाल.
ಕೇಸಿಂಗ್ ಪೈಪಿನ ಸುತ್ತ ಕೇಸಿಂಗ್ ಪೈಪಿನ ಭದ್ರತೆಗಾಗಿ ಕ್ಲಾಂಪನ್ನು ಹಾಕಬೇಕಾಗತ್ತೆ. ಕ್ಲಾಂಪನ್ನು ಹಾಕೋದಕ್ಕೆ ನಮ್ಮ ಸಿಬ್ಬಂದಿಗಳು ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದಾರೆ. ಈ ಕ್ಲಾಂಪ್ ಹಾಕೋದು ಏನು ಮುಖ್ಯ ಅಂದರೆ, ಕ್ಲಾಂಪ್ ಹಾಕೋದ್ರಿಂದ ಏನು ಮೇಲ್ಭಾಗದಲ್ಲಿ ಹತ್ತಡಿ ಪೈಪ್ ಇದೆ, ಇದು ಮತ್ತು ಕೆಳಭಾಗದಲ್ಲಿರ್ತಕ್ಕಂಥ ಕೇಸಿಂಗ್ ಪೈಪು ಭದ್ರವಾಗಿ ನಿಲ್ಲುತ್ತೆ ಮತ್ತು ಯಾವುದೇ ಕಾರಣಕ್ಕೂ ಕೇಸಿಂಗ್ ಪೈಪ್ ಕುಸಿಯೋದಿಲ್ಲ. ಹಾಗಾಗಿ ಕೇಸಿಂಗ್ ಪೈಪಿಗೆ ಕ್ಲಾಂಪನ್ನು ಹಾಕ್ತಾ ಇದೀವಿ. ಸಾಮಾನ್ಯವಾಗಿ ಒಂದೊಂದು ಕ್ಲಾಂಪನ್ನು ಹಾಕ್ತೀವಿ. ನಮ್ಮ ಸ್ನೇಹಿತರು ಇಲ್ಲಿ ಎರಡು ಕ್ಲಾಂಪನ್ನು ಹಾಕಿ ತುಂಬ ಗಟ್ಟಿಯಾಗಿ, ಯಾಕೆಂದರೆ ಒಂದು ಕೇಸಿಂಗ್ ಪೈಪ್ ಅವ್ರದ್ದು ತುಂಬ ಹಾಳಾಗಿತ್ತು, ಅದರ ಅನುಭವ ಆಗಿರೋದ್ರಿಂದ ಎರಡೆರಡು ಕ್ಲಾಂಪನ್ನು ಹಾಕಿ ಬಿಗಿಗೊಳಿಸೋಂಥ ಕೆಲಸವನ್ನು ಮಾಡ್ತೀವಿ. ಇದರ ನಂತರ ಇದಕ್ಕೆ ಕಾಂಕ್ರೀಟನ್ನು ಕೂಡ ಹಾಕಿ ಮತ್ತಷ್ಟು ಬಿಗಿ ಮಾಡಿ ಕೇಸಿಂಗ್ ಪೈಪಿನ ಹೊರಭಾಗದಲ್ಲಿ ಎಲ್ಲೂ ಕೂಡ ನೀರು ಬಸಿಯೋದಕ್ಕೆ ಅವಕಾಶ ಕೊಡದೆ ಕೇಸಿಂಗ್ ಪೈಪಿನ ಒಳಗೆ ಮಾತ್ರ ನೀರನ್ನ ಬಸಿಬೇಕು. ಹೊರಭಾಗದಲ್ಲಿ ನೀರು ಬಸಿಯೋದ್ರಿಂದ ಏನಾಗುತ್ತೆ ಅಂದರೆ ಕೇಸಿಂಗ್ ಪೈಪು ಲೂಸ್ ಆಗುತ್ತೆ. ಹಾಗಾಗಿ ಕಾಂಕ್ರೀಟನ್ನು ಹಾಕಿ ಭದ್ರಗೊಳಿಸೋ ಕೆಲಸವನ್ನು ಮಾಡ್ತೀವಿ. ಕ್ಲಾಂಪನ್ನು ಹಾಕಿದ ನಂತರ ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಕೊರಿತಕ್ಕಂಥ ಕೆಲಸವನ್ನು ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ರಂಧ್ರವನ್ನು ಕೊರೆಯೋದು ಭಾಳ ಮುಖ್ಯ, ಯಾಕೆಂದರೆ ಈ ಒಂದು ರಂಧ್ರದ ಮೂಲಕನೇ ನೀರನ್ನು ನಾವು ಕೇಸಿಂಗ್ ಪೈಪಿಗೆ ರೀಚಾರ್ಜ್ ಮಾಡ್ತೀವಿ. ಹಾಗಾಗಿ ರಂಧ್ರವನ್ನು ಕೊರಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಪ್ರಗತಿಪರ ರೈತರಾದಂಥ ಪ್ರಗತಿಪರ ರೈತರಾದಂಥ ಶ್ರೀಪಾದ್ ಅವರು ಅವರು ಸ್ವತಃ ಕೇಸಿಂಗ್ ಪೈಪಿಗೆ ಹೋಲನ್ನು ಹಾಕೋದನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಪ್ರತಿಯೊಬ್ಬ ರೈತರಿಗೂ ಕೂಡ ಇದ್ರ ಬಗ್ಗೆ ಜ್ಞಾನ ಇರಬೇಕಾಗತ್ತೆ. ಹಾಗಾಗಿ ಅವ್ರ ಕೈಲೇ ರಂಧ್ರವನ್ನು ಹಾಕ್ಸೋಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದರಿಂದ ಏನಾಗುತ್ತೆ, ಅವ್ರಲ್ಲಿ ಆತ್ಮಸ್ಥೈರ್ಯ ಹೆಚ್ಚಾಗುತ್ತೆ. ಬೋರ್ವೆಲ್ ರೀಚಾರ್ಜನ್ನು ನಾನೇ ಮಾಡಬಲ್ಲೆ ಅನ್ನೋ ಒಂದು ಧೈರ್ಯ ಬರುತ್ತೆ. ಹಾಗಾಗಿ ಅವರಿಂದನೇ ಹೋಲ್ ಹಾಕ್ಸೋಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ರಂಧ್ರವನ್ನು ಹಾಕಿ ಕಾಂಕ್ರೀಟನ್ನು ಹಾಕಿದ್ದ ನಂತರ ಅಕ್ವಾಮೆಸ್ಸನ್ನು ಅಕ್ವಾಮೆಸ್ಸನ್ನು ಎರಡು ಸುತ್ತು ಸುತ್ತಿ ಬಿಗಿಯಾಗಿ ಕಟ್ತಾ ಇದ್ದೀವಿ. ಇದು ನೀರನ್ನು ಶುದ್ಧೀಕರಿಸೋದ್ರಲ್ಲಿ, ಮಳೆ ನೀರಿನಲ್ಲಿರ್ತಕ್ಕಂಥ ಮಣ್ಣಿನ ಅಂಶವನ್ನು ಶುದ್ಧೀಕರಿಸೋದ್ರಲ್ಲಿ ತುಂಬ ಕೆಲಸವನ್ನು ಮಾಡುತ್ತೆ. ಅಕ್ವಾ ಮೆಸ್ಸನ್ನು ಸುತ್ತಾಗಿದೆ. ಈಗ ನೈಲಾನ್ ಮೆಸ್ಸನ್ನು ಸುತ್ತಬೇಕಾಗಿದೆ. ಅಕ್ವಾ ಮೆಸ್ಸನ್ನು ಸುತ್ತಿದ ನಂತರ ನೈಲಾನ್ ಮೆಸ್ಸನ್ನು ನೈಲಾನ್ ಮೆಸ್ಸನ್ನು ಸುತ್ತಿ ಗಟ್ಟಿಯಾಗಿ ನೈಲಾನ್ ಹಗ್ಗದಿಂದ ಕಟ್ಟುತ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅಕ್ವಾ ಮೆಸ್ಸಿನ ನಂತರ ನೈಲಾನ್ ಮೆಸ್ಸು. ಈಗ ಎಲ್ಲ ರೀತಿಯ ಮೆಸ್ಗಳನ್ನು ಕಟ್ಟಿದ ನಂತರ ಮೊದಲನೇದಾಗಿ ಬೋರ್ಡ್ರಸನ್ನು ಹಾಕ್ತಾ ಇದ್ದೀವಿ. ಬೋರ್ಡ್ರಸ್ ಹಾಕೋದು ಅಂದರೆ ಸುಮ್ಮನೆ ಸುರಿಯೋದಲ್ಲ, ಈ ರೀತಿಯಲ್ಲಿ ಕಲ್ಲುಗಳ ನಡುವೆ ನೀರು ಸರಾಗವಾಗಿ ಹರಿಬೇಕು, ಆ ರೀತಿಯಲ್ಲಿ ಜೋಡಣೆಯನ್ನು ಮಾಡಬೇಕಾಗತ್ತೆ. ಆ ಕೆಲಸವನ್ನು ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ ಈಗ.